ಇದ್ದೀರಾ ಸರ್ ಇದು?
ನಾವು 30 ವರ್ಷದಿಂದ ಕುಡಿತಾಯಿದ್ದೀವಿ. 12 ವರ್ಷಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಇವಾಗ ಏನು ತೊಂದರೆ ಇಲ್ಲ, ಎಲ್ಲ ಬಿಟ್ಟಿದ್ದೀವಿ. ಆರಾಮಾಗಿ ಕೆಲಸಕ್ಕೆ ಹೋಗ್ತಾಯಿದ್ದೀವಿ, ನೆಮ್ಮದಿಯಾಗಿದ್ದೀವಿ, ಯಾವ ತೊಂದರೆನೂ ಇಲ್ಲ. ನಾಲ್ಕೈದು ಸತಿ ಮಾಡಿದ್ದೀನಿ, ಆದರೂ ಬಿಡೋಕ್ಕಾಗಿಲ್ಲ. ಇಲ್ಲಿ ಬಂದಮೇಲೆ ಪರ್ಮನೆಂಟಾಗಿ ಬಿಟ್ಟಿದ್ದೀನಿ.
ಎಲ್ಲಿ
ಅಲ್ಲಿ ಯಾವುದೋ ಒಳ್ಳೆ ಒಳ್ಳೆ ಬೇರೆ ಬೇರೆ ದೇವಸ್ಥಾನದಲ್ಲೆಲ್ಲ ಟ್ರೈ ಮಾಡಿದೆ, ಆಗಿಲ್ಲ. ಹಂಗಾಗಿ ಇಲ್ಲಿ 5 ವಾರ ಆಯಿತು, ಏನು ತೊಂದರೆ ಇಲ್ಲ.
ಕುಡಿಯೋದು ಬಿಟ್ಟು ಬೇರೆ ಕಡೆ ಎಲ್ಲ
ನಾನು ಈ ಬೇರೆ ಕಡೆ ಎಲ್ಲ ಒಂದು 50-60 ಸಾವಿರ ಗಂಟ ಖರ್ಚು ಮಾಡಿದ್ದೀನಿ, ಏನೂ ಪ್ರಯೋಜನ ಇಲ್ಲ. ಇಲ್ಲಿ ಬಂದಮೇಲೆ ಕಂಟಿನ್ಯೂ ಹೋಗ್ತೀನಿ, ಕುಡಿಯೋರ ಜೊತೆನೇ ಇರ್ತೀನಿ, ಆದರೂ ಕುಡಿಯೋಕೆ ಮನಸ್ಸು ಬರೋಲ್ಲ. ಅವ್ರ ಜೊತೆನೇ ಇರ್ತೀನಿ, ಬಟ್ ಕುಡಿಯೋಕೆ ಮನಸ್ಸು ಬರೋಲ್ಲ.
ಔಷಧಿ
ಮನೆಗೆ ಹೋಗ್ತಾ ಇರಲಿಲ್ಲ, ಎಲ್ಲಾಂದರೆ ಅಲ್ಲಿ ಕುಡಿದು ಗಾಡಿಗಳಲ್ಲಿ ಮಲ್ಕೊಳ್ಳೋದು, ಅಲ್ಲಿ ಇಲ್ಲಿ ಮಲ್ಕೊಳ್ಳೋದು, ಅವ್ರ ಇವ್ರ ಜೊತೆ ಹೋಗೋದು, ಇದೇ ಆಗೋಗಿತ್ತು. ಇವಾಗ ಯಾರ ಜೊತೆನೂ ಹೋಗೋಲ್ಲ, ಕುಡಿಯೋರ ಜೊತೆ ಇರ್ತೀನಿ, ಆದರೂ ಕುಡಿಯೋಲ್ಲ.
ಆಗೇನೋ ಗಲಾಟೆ ದುಡಿಯೋಕ್ಕೆಲ್ಲ ಹೋಗ್ತೀರಿ ಈಗ?
ಹೌದು.
ಒಂದು ಅರ್ಧ ಮನೆಗೆ ಕೊಡ್ತಿದ್ದೆ, ಬಟ್ ಮನೇಲಿ ಏನು ಕಿರಿಕಿರಿ ಇರಲಿಲ್ಲ.
ಹ್ಞೂ
ಬಟ್ ನನ್ನ ಹೆಂಡ್ತಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಿರ್ಲಿಲ್ಲ.
ಹ್ಞೂ.
ನಾನು ಕುಡಿಯೋದು ನನ್ನ ಹೆಂಡ್ತಿಗೆ ಇಷ್ಟ ಆಗ್ತಿರ್ಲಿಲ್ಲ.
ಈಗ ಹೇಗಿದ್ದಾರೆ ಮನೇಲಿ?
ಈಗ ಮನೆಯಲ್ಲೆಲ್ಲ ಚೆನ್ನಾಗಿದ್ದಾರೆ, ಅವರು ಖುಷಿಯಾಗಿದ್ದಾರೆ, ನಾವು ಖುಷಿಯಾಗಿದ್ದೀವಿ.
ಎಲ್ಲ ಖುಷಿಯಾಗಿದ್ದಾರೆ? ಈಗ ತುಂಬ.
ಬೆಸ್ಟ್ ರಿಸಲ್ಟ್ ಇದೆ. ಬಟ್ ಅಂದರೆ ನನಗೆ ಎಲ್ಲೂ ಹೋಗೋಕ್ಕೂ ಮನಸ್ಸಿಲ್ಲ.
ಹ್ಞೂ
ಹೋದರೆ ಕೆಲಸ, ಬಂದರೆ ಮನೆ, ಆರಾಮಾಗಿ ಪೀಸಾಗಿದ್ದೀನಿ. ಸರ್, ಫ್ರೆಂಡ್ಸ್ ಜೊತೆಗೆ ಹೋದರೆ ಅವರು ಪಾರ್ಟಿ ಮಾಡ್ತೀರಾ, ನನಗೆ ಹೋಗಬೇಕು ಅನ್ಸಲ್ಲ.
ಹ್ಞೂ.
ಅವ್ರು ಎಂಜಾಯ್ ಮಾಡ್ಕೊಳ್ಳಿ, ಅವ್ರ ಇಷ್ಟ, ಅವ್ರ ಲೈಫು. ನಾನು ಅಬ್ಜೆಕ್ಷನ್ ಮಾಡಲ್ಲ ಅದ್ರ ಬಗ್ಗೆ.